நான் தர்மவா சரியாத ரீத்த அர்த்தமா தர்மதே அனுப்ப சுல அப்படின் தர்மத மூலவய தயதைய நோடி எஸ் சுலபர் அதே அந்த அது பிரதிவணி ஆகும் ಅದಕ್ಕೆ ಬಸವಣ್ಣನವರನ್ನ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಸಮಾಜ ಸಮಾಜಕ್ಕಾಗಿ ಕ್ರಾಂತಿಯನ್ನು ಮಾಡದಂಥವ್ರು ಕಂದಾಚಾರ ಮೌಢ್ಯಗಳ ವಿರುದ್ಧ ಹೋರಾಟ ಮಾಡದಂಥವರು ಜೊತೆಗೆ ಕರ್ಮ ಸಿದ್ಧಾಂತವನ್ನ ದೂರ ಮಾಡದಂಥವ್ರು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಕರ್ಮ ಸಿದ್ಧಾಂತ ಈಗಲೂ ಅನೇಕ ಜನರಲ್ಲಿ ನಾವು ಕಾಣ್ತೀವಿ ನೀನ್ ಯಾಕಪ್ಪ ವಿದ್ಯೆ ಇಲ್ಲ ಹೊಟ್ಟೆ ಊಟ ಇಲ್ಲ ಮನೆ ಇಲ್ಲ ಅಂತಂದ್ರೆ ನಾನು ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿಬಿಟ್ಟಿದ್ದೀನಿ ಸ್ವಾಮಿ ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗ ಅಂತ ಯಾರು ಕೂಡ ಹಿಂದಿನ ಜನ್ಮದಲ್ಲಿ ಹುಟ್ಟಿರಲಿಲ್ಲ ಮುಂದಿನ ಜನ್ಮದಲ್ಲಿ ಹುಟ್ಟೋದು ಇಲ್ಲ ಅದಕ್ಕೆ ಬಸವಣ್ಣನವರು ಸ್ವರ್ಗ ನರಕ ಎಲ್ಲ ಇಲ್ಲೇ ಇದ್ದಾವೆ ಅಂತಂದ್ರು ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಎಂದರೆ ನರಕ ಯಾರು ಹೇಳಿದ್ದು ಇದನ್ನ ಬಸವಣ್ಣ ಅಲ್ಲ ಬಸವಾದಿ ಶರಣರಲ್ಲ ಇದನ್ನ ಪಾಲನೆ ಮಾಡಬೇಕಷ್ಟೇ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಮಾನವರಾಗಿ ಬಾಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅದೇ ಅಂಥ ಅಂತ ಸಮಾಜ ಧರ್ಮದ ಕೆಲಸ ಮತ್ತು ಶಿಕ್ಷಣದ ಕೆಲಸ ಎರಡೂ ಕೆಲಸಗಳನ್ನು ಸುತ್ತೂರು ಮಠದವರು ಮಾಡ್ತಾ ಇದ್ದಾರೆ ಅದಕ್ಕೆ ಅಡಿಪಾಯ ಹಾಕಿದವರು ರಾಜೇಂದ್ರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತುಗಳನ್ನು ಇವತ್ತು ಜ್ಞಾಪಕ ಮಾಡ್ಕೊತ ಅವರಿಗೆ ನಾವೆಲ್ಲರೂ ಕೂಡ ಸ್ಮರಿಸ್ಕೊಂಡು ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅವರು ಯಾವ ದಿಶೆ ಇಟ್ಟುಕೊಂಡು ಈ ಸಮಾಜ ಏನಾಗಬೇಕು ಅಂತಕ್ಕಂಥ ಮಾತು ಬಯ ಬಯಸಿದ್ರು ಅದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋದು ನಮ್ಮೆಲ್ಲರ ಕರ್ತವ್ಯ